ಮತ್ತ ಯಾಳೆ ಇಲ್ಲದ ಊಟಕ್ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ ಗುರುನಾಥ ನನ್ನ ಜೀವನ ಮಾಡಿ.
ಸರಿವಾ?
ಹಾ, ಲಾಸ್ಟ್ ರೀ, ಲಾಸ್ಟ್.
ಹಾ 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 ಪ್ರತಿ ವರ್ಷನೂ ಇಲ್ಲೇ ಲಾಸ್ಟ್.
ಹಾ, ಇಲ್ಲೇ ಲಾಸ್ಟ್ ರೀ. ಅಂಬ್ಲಿ ಚಾ ಮಾಡ್ತಾರ.
ಹಾ ಹಾ
ಇಲ್ಲೇ ಲಾಸ್ಟ್ ಬರ್ತಾರ್ರಿ, ಅಂಬ್ಲಿ ಕುಡ್ದ ಹೋತಾರ.
ಹಾ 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 ಅಂದ್ರ ಇಲ್ಲಿದ್ರ ಮುಂದ ಅವ್ರು ಕೂಡ ಹೋಗ್ತಾರೆ.
ಹಾ, ಹೌದ್.
ಬಟ್ ಹೋಗಕ್ಕಿಂತ ಮುಂಚೆ ಇಲ್ಲಿ ಬಂದ ಮೇಲೆ ಕಂಪಲ್ಸರಿ ಲಾಸ್ಟ್ ಇದು ಅಂದ್ರ ಇಲ್ಲಿ ಲಾಸ್ಟ್ ಬಂದ್ ಇಲ್ಲಿ ಮಾಡ್ಕೊಂಡ್ ಹೋಗ್ತಾರೆ.
ಹಾ ಹಾ.
ಅಕ್ಕ ಇಲ್ಲಿ ಬರ್ತಾರು, ಹೀರಿ ಅಡಿಗೆ ಇಡ್ತಾರು, ಮತ್ತ ಅವ್ರ ಕೊಡಕ್ ಹೋಗಿಸಿಂದ ಅವ್ರ ಕೊಡಕ್ ಹೋತಾರಿ, ವಸ್ತಿ ಮಾಡ್ತಾರು. ಇಲ್ಲಿ ನಂದಗಾಂವದಿಂದ ಬರ್ತಾರಿ, ಇಲ್ಲಿ ರಾಯನ್ ಸರ್ಕಲ್ ಕ ವಸ್ತಿ ಇದನ್ ಮಾಡ್ತಾರಿ, ಅಂಬ್ಲಿ ಕುಡಿತಾರು. ಮತ್ತ ಭಕ್ತರೆಲ್ಲಾ ಬಾಣ ಇದನ್ ಮಾಡ್ತಾರಿ, ಮುಂದ್ ಹೋಗಿ ಅವ್ರ ಕೊಡಕ್ ಹೋಗಿ ವಸ್ತಿ ಮಾಡ್ತಾರಿ.
ವಸ್ತಿ ಮಾಡ್ತಾರ.
ವರ್ಷ ಬಂದ್ ಸಂಪ ಸಂಪ್ರದಾಯ ಆಗ್ತತ್ರಿ.
ವರ್ಷ ಬಂದ ಸಂಪ್ರದಾಯನ ರೀ. ನಮ್ದ ಲಾಸ್ಟ್ ಅಂಬ್ಲಿ ಕುಡ್ದು ಹೋತಾರ.
ನಂದಗಾಂವ ಲಾಸ್ಟ್.
ಹಾ ರೀ, ನೀವೆಲ್ಲ ನಂದಗಾಂವದವ್ರ ರೀ?
ನಾ ನಂದಗಾಂವದವ್ರ.
ಎಲ್ಲಾ ನಮ್ಗ.
ನಿಮ್ಮನ್ನ ಲಾಸ್ಟ್.
ನಮ್ದ ಕುರುಬ ಸಮಾಜ ರೀ, ಇಲ್ಲೇ ಬರ್ತಾರ್ರಿ ಎಲ್ಲಾರು.
ಮತ್ತ ಯಾಳೆ ಇಲ್ಲದ ಊಟಕ್ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ ಗುರುನಾಥ ನನ್ನ ಜೀವನ ಮಾಡಿರೋ ತ್ಯಾಗ. ಬಂದಿದ್ದು ಬರಲಿ ಗುರುನಾಥ ನಿನ್ನ ದಯ ಇರಲಪ್ಪ ನನ್ನ ಮ್ಯಾಗ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ವಿಜಯಪುರದಿಂದ ಪ್ರತಿ ವರ್ಷನೂ ಕೂಡ ಆ ವಿಜಯಪುರದಿಂದ ಅಂದ್ರ ನಂದಗಾಂವ್ ಭಕ್ತರಿಂದ ಮಾಲಿ ಹೋಗ್ತದೆ ಯಕ್ಸಂಬಾ ಬೀರ್ ದೇವ್ರಿಗೆ. ಆ ಇವತ್ತು ಸಂಚಾರ ಮಾಡ್ತಾ ಮಾಡ್ತಾ ಮೊದಲನೇ ವಸ್ತಿ ತರ್ವಿಗ್ ಮಾಡಿದ್ರು. ತರ್ವಿ ಆದ ನಂತರ ಆ, ಗೋಟೆಕ್ ವಸ್ತಿ ಮಾಡಿದ್ರು. ಗೋಟೆ ಆದ ನಂತರ ಕುರುಗುಡಕ್ ಮಾಡಿದ್ರು. ಕುರುಗುಡ ಆದ ನಂತರ ಆ, ಕೊಕಟ್ನೂರ್ ಮುಗಿಸ್ಕೊಂಡ್ ಆ, ನಿನ್ನೆ ರಾತ್ರಿ ಇಲ್ಲಿ ಬಂದ ಮಾಲಿ ಟಚ್ ಆಗ್ಯದ. ಇಲ್ಲಿ ಟಚ್ ಆಗ್ಬೇಕಂದ್ರ ಹೆಂಗಂತ ಕೇಳಿದ್ರ, ನಂದಗಾಂವ್ ಗ್ರಾಮಸ್ಥರೆಲ್ಲ ಅಂದ್ರ ಸಮಾಜದ ಹಿರಿಯರೆಲ್ಲ ಕೂಡಿ ನ- ಇಲ್ಲಿ ನಂದಗಾಂವ್ ಊರು ಸೀಮೆ ಒಳಗ್ ಹೋಗಿ ಅಲ್ಲಿಂದ ದೀಡ್ ನಮಸ್ಕಾರ ಹಾಕೊಂಡು ಆ, ಇಲ್ಲಿ ದೇವಸ್ಥಾನಕ್ಕೆ ಬಂದ ಮಾಲಿಯನ್ನ ಆ, ಅತ್ಯಂತ ವಿಜಯಭರಣಿಯಿಂದ ಸ್ವಾಗತ ಮಾಡ್ಕೋತಾರ. ಬಹಳ ಒಂದು ಸಿಸ್ಟಮೆಟಿಕ್ ವಾಗಿ ಅಂತ ಒಂದ ಇಲ್ಲಿ ಮಾಲಿ ಬಂದು ಇಲ್ಲಿ ಒಂದ್ ಎರಡು ವಸ್ತಿ ಮಾಡಿ ಇಲ್ಲಿಂದ್ರ ಆ ಮುಂದ ಅವ್ರು ಕೂಡ ಹೋಗಿ ವಸ್ತಿ ಮಾಡ್ತಾರ. ಆದ್ರೆ ಇವತ್ತಿಲ್ಲಿ ನಂದಗಾಂವ್ ಗ್ರಾಮದಲ್ಲಿ ಈ ಭರಮದೇವರ ದೇವಸ್ಥಾನದೊಳಗ ಮಾಲಿ ಬರಾಕತ್ತಿ ಎಷ್ಟು ವರ್ಷ ಆತು ಮತ್ತೆ ಇದಕ್ಕಿಂತ ಮುಂಚೆ ಎಲ್ಲಿ ಇರ್ತಿತ್ತು ಮಾಲಿ ಅನ್ನುವಂಥದ್ದು ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಬಟ್ ನಾವು ಅದನ್ನ ತಿಳ್ಕೊಂತ ಒಂದ್ ದೇವಸ್ಥಾನ ಮಾಡ್ತೀವಿ. ಆ, ನಮಸ್ಕಾರ ಬೀರಪ್ಪನ.
ನಮಸ್ಕಾರ ರೀ.
ಆ ಏನ್ ಭರಮದೇವರ ದೇವಸ್ಥಾನ ಇಲ್ಲಿ ಸ್ಥಾಪನಾ ಆಗಿದ್ದ ಮೊದಲನೇದಾಗಿರಿ?
ಬರಮದೇವರ ದೇವಸ್ಥಾನ ಸ್ಥಾಪನಾ ಆಗ್ಬೇಕಾದ್ರ ಪೂರ್ವದಾಗ್ರಿ ಒಂದು ವಿಚಾರ, ನಮ್ಮ ಈ ನಂದಗಾಂವ್ ಹುಟ್ಟಕ್ಕಿಂತ ಮೊದಲ ನೆಲ್ಲೂರದಿಂದ ನಮ್ಮ ಹಿರಿಯರು ಬಂದ್ರು. ಆಗ ಬರೋ ಟೈಮದೊಳಗ ದುರ್ಗಾದೇವಿ ಮತ್ತು ಬರಮದೇವ್ರನ್ನ ಎರಡೂ ದೇವರ ತಗೊಂಡ್ ಬಂದ್ರು. ದುರ್ಗಾದೇವಿ ಏನಪ್ಪ ಅಂದ್ರ ಅಲ್ಲೇ ಅಗಸಿಯಲ್ಲಿ ಸ್ಥಾಪನೆ ಆತು. ಮುಂದೆ ಬಂದ ಕುರಿ ದಡ್ಡಿ ಒಳಗ ಬರಮ್ ದೇವ್ರ ಸ್ಥಾಪನೆ ಮಾಡಿದಾಗ ಮುಂದೆ ಎಷ್ಟೋ ಕಾಲ ಕುರಿ ಮೇಸ್ಕೋತ ಹೋದಾಗ ಬರಮ್ ದೇವ್ರ ಇಲ್ಲೇ ಅದಾನ ಅನ್ನೋದು ಯಾರಿಗ್ ಗೊತ್ತಿಲ್ಲಾಗಿತ್ತು. ಆ ಟೈಮಿಂಗ್ ಒಳಗ ಮುಂದೆ ಒಬ್ಬ ವಿಠ್ಠಲ ಪೂಜಾರಿ ಅಂತೇಳಿ, ಆಗ ಪೂಜಾರಿ ಕನಸಿನೊಳಗ ನಾನು ಬರಮಪ್ಪ ಇದ್ದೀನಿ, ನಾ ಮ್ಯಾಲ ಬರ್ತೇನೆ ಅಂದಾಗ ನಿಜ ರೂಪ ತೋರಿಸ್ಬಾ ಅನ್ನಂಗ ಉದ್ಭವ ಲಿಂಗ ಐತ್ರಿ ನಮ್ಮಲ್ಲಿ.
ಹಾ ರೀ, ಇಲ್ಲಿ ಉದ್ಭವ ಲಿಂಗ ಅದ ರೀ.
ಬ್ರಹ್ಮನ ಸ್ಥಾನ, ಆ ಉದ್ಭವ ಲಿಂಗ,
ಹಾ ಹಾ ರೀ.
ಉದ್ಭವ ಸ್ಥಾಪನೆ ಆಗಿದ್ದಲ್ಲ, ಉದ್ಭವ ಲಿಂಗ ಇದು.
ಸ್ಥಾಪನೆ ಆಗಿದ್ದಲ್ರಿ. ಓಹೋ.
ಬರಮದೇವ್ರ ಇತಿಹಾಸ ಅಂದ್ರ
ಅಂದ್ರೆ ವಿಶೇಷವಾಗಿ ಭರ್ಮ ದೇವ್ರದು ಉದ್ಭವ ಲಿಂಗ ಇರೋದ ಜಾಸ್ತಿ ಎಲ್ಲೂ ಇಲ್ರಿ.
ಈಗ ಈಗ ಎಲ್ಲಿ ಇಲ್ರಿ. ಬ್ರಹ್ಮ ವಿಷ್ಣು ಮಹೇಶ್ವರ ಇದು ಬ್ರಹ್ಮನ ಸ್ಥಾನ, ಬರಮದೇವ್ ಉದ್ಭವ ಆಗಿದ್ ಲಿಂಗ ಇದ.
ಹಾ ಹಾ ರೀ.
ಬರಮದೇವ್ರ ಸ್ಥಾಪನಾ ಆದ ಬಳಿಕ ಇದು ನಂದಗಾಂವ ಮೊದಲು ರತ್ನಾಪುರ ಮುಳ್ಳಟ್ಟಿ ಅಂತೇಳಿ ಮ್ಯಾಲ್ ಕಿತ್ರಿ.
ಹಾ ಹಾ ರೀ.
ನಮ್ಮ ಹಿರಿಯರು ಬಂದ ಕೂಡಲೇ ದುರ್ಗಾದೇವಿ ಸ್ಥಾಪನಾ ಆತು. ಮುಂದ ಇಲ್ಲಿ ಬರಮದೇವ್ರ ಸ್ಥಾಪನಾ ಆತು. ಈ ಬರಮದೇವ್ರ ಸ್ಥಾಪನಾ ಆದ್ಗೂ ಇಲ್ಲಿ ಪರಮಾತ್ಮಂದ ವಾಸ ಐತ್ರಿ ಇಲ್ಲೇ ಪೂರ್ವದಾಗ.
ಹಾ ಹಾ ರೀ.
ಈಚೆ ಕಡೆ ನಂದಿ ಇಳ್ದ ಜಾಗ ನಂದಗಾಂವ್ ಅಂತ ಹೇಳಿ ಇದು ಹೆಸರಾಗೈತಿ. ಬರಮದೇವ್ರ ಪವಾಡ ಭಾಳ ಅದಾವ.
ಅಂದ್ರೆ ಈ ಊರಿನ ಹಿಂದೂ ಒಂದು ಇತಿಹಾಸ ಐತ್ರಿ, ನಂದಿ ಇಳದ ಜಾಗದಲ್ಲಿ ನಂದಗಾಂವ್ ಅಂತ ಹೇಳಿ ಗ್ರಾಮ.
ಹಾ ಹಾ ನಂದಿ ಇಳದ ಇಳದ ಜಾಗದಾಗ ನಂದಗಾಂವ್.
ಹಾ ಹಾ ಹಾ
ಇದೊಂದು ದೊಡ್ಡ ಇತಿಹಾಸ ನಂದಗಾಂವ್ ಗ್ರಾಮದ ಐತಿ. ಇಲ್ಲಿ ಬಹಳಷ್ಟು ಸಾಕಷ್ಟು ಪವಾಡ ಆಗ್ಯಾವ ದೇವ್ರಿಂದ. ಈಗ ಮೊದಲು ಹೆಂಗಿತ್ತಪ್ಪ ಅಂದ್ರೆ ಇದು ಒಂದು ಈಟ ಜಾಗದೊಳಗ ಅಟ್ಟ ಸಣ್ಣ ಗುಡಿ ಇತ್ತು.
ಹಾ ಹಾ ರೀ.
ಮುಂದೆ ಬರ್ಬರ್ತಾ ಬರ್ಬರ್ತಾ ಬಂದ ಈಗ ಇಟ್ಟ ದೊಡ್ಡ ಜಾಗ ಆಗಿ ದೇವ್ರ ಪವಾಡ ಭಾಳ ಐತಿ. ಬೇಡ್ಕೊಂಡವ್ರಿಗೆ ಒಬ್ಬೊಬ್ರಿಗೆ ಗಣಸ್ ಮಕ್ಳು ಇಲ್ದವ್ರಿಗೆ ಗಣಸ್ ಮಕ್ಳಾಗ್ಯಾವ, ಭಾಗ್ಯ ಇಲ್ದವ್ರಿಗೆ ಭಾಗ್ಯ ಆಗ್ಯಾವ, ಹೊಲ ಮನಿ ಇಲ್ದವ್ರಿಗೆ ಹೊಲ ಮನಿ ಕೊಟ್ಟನ ದೇವ್ರ. ಹಂಗ ಭಾಳ ಇತಿಹಾಸ ಐತಿ. ಈ ಸಂದರ್ಶನ ಮಾಡ್ಲಕ್ಕ ನನಗೂ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ ಧನ್ಯವಾದ. ನಾಲ್ಕು ತಲಿ ನಮ್ಮಲ್ಲಿ ಪೂಜಾರಿಗಳೊಳಗ ಹಂಗ ನಾಲ್ಕು ಬಡ್ಡಿ ಅದಾವ್ರಿ.
ಹಾ ರೀ.
ನಾಲ್ಕು ಬಡ್ಡಿ ಪೂಜೆ ಒಂದೊಂದ್ ವರ್ಷ ಒಂದೊಂದ್ ಬಡ್ಡಿ ಪೂಜೆ ಹೋಕ್ಕಾವು.
ಹಾ ಹಾ.
ಇಚ್ಚಾರ್ಯರು ಎರಡು ಬಡ್ಡಿ ಅದಾವು, ಒಂದು ಪೂಜಾರಿ ಬಡ್ಡಿ ಐತಿ, ಒಂದು ಹುಲುಬಳ್ಳಿ ಬಡ್ಡಿ ಐತಿ.
ಹ್ಮ್ ಹ್ಮ್.
ಪ್ರತಿ ವರ್ಷ ಒಂದೊಂದ್ ಬಡ್ಡಿಗೆ ಒಂದೊಂದ್ ವರ್ಷ ಪೂಜೆ ಹೊಕ್ಕೈತಿ.
ಇಲ್ಲಿ ಭರಮ ದೇವರ ಸ್ಥಾಪನೆ ಆಗಿರೋದ್ರಿಂದ ಅಲ್ಲಿ ಇಲ್ಲೇ ರೀ ಆ, ಬಲಗಡೆ ಸೈಡ್ ರೀ.
ಹಾ ರೀ
ಬಟ್ ಅದಕ್ಕಿಂತ ಪೂರ್ವವಾಗಿ ಇಲ್ಲಿ ದೇವಸ್ಥಾನ ಆ, ಸ್ಥಾಪನೆ ಆಗ್ಯದ ಅಂತೇಳಿ ಆ, ಹೇಳ್ತಾರಲ್ಲ ಇಲ್ಲಿ ಹಿರಿಯರ್.
ಹಾ ರೀ.
ಅಂದ್ರೆ ಇಲ್ಲೇ ಮೊದಲ ಆ, ಸ್ಥಾಪನೆ ಆಗಿದ್ದಾನ್ರಿ ಭರಮ ದೇವ್ರ.
ಇಲ್ಲಿ ಉದ್ಭವಲಿಂಗ ರೀ ಇದು.
ಹಾ, ಇದೇ ಉದ್ಭವಲಿಂಗ ರೀ.
ಉದ್ಭವಲಿಂಗ ಇದ ಫಸ್ಟಕ್ಕ ಇಲ್ಲಿ ಉದ್ಭವ ಆದ್ದು.
ಹಾ ಹಾ ರೀ.
ಇಲ್ಲಿ ಸಿದ್ಧಾಟಿಗೆ ಸಹಿತ ಇಲ್ಲೇ ನಡಿತೈತಿ.
ಹಾ ಹಾ ರೀ.
ಸುಮ್ಮ ಆಚೆ ಕಡೆ ಹೊಸ ಗುಡಿ ಮಾಡಿ ದೇವರ ಪ್ರತಿಷ್ಠಾಪನಾ ಮಾಡಿವ್ರಿ.
ಅಂದ್ರ ಒಂದ್ ಪಲ್ಲಕ್ಕಿ ಮನಿ ಟೈಪ್ ಅಲ್ಲಿ ಮಾಡ್ಯಾರ ಅಷ್ಟ, ಗದ್ದಿಗೆ ಅಷ್ಟ ಅಲ್ಲಿ.
ಹಾ, ಈ ದೇವ್ರ ಕೌಲ್ ಹಚ್ಚಿದಾಗ ದೇವ್ರ ಎಳುದಿಲ್ಲ ಅಂದ, ಇಲ್ಲಿ ತಳ ಬಿಡುದಿಲ್ಲ ಅಂದ.
ಹಾ ರೀ. ಹಾ ರೀ.
ಬಿಡುದಿಲ್ಲ ಅಂದಾಗ ಅಲ್ಲಿ ಗುಡಿ ಕಟ್ಟಿ ಬಿಡಬಾರ್ದು ಅಂತೇಳಿ ಬೇರೆ ದೇವ್ರ ತಂದು ಪ್ರತಿಷ್ಠಾಪನೆ ಮಾಡಿದ್ವಿ.
ಹಾ ಹಾ ರೀ. ಅಂದ್ರೆ ಗುಡಿ ಕಟ್ಟಿದ ಮೇಲೆ ಕೌಲ್ ಹಚ್ಚಿದ್ರಿ ಇಲ್ಲಿ ದೇವ್ರ ಅಲ್ಲಿ ಹೋಯ್ತಿರ ಅಂತ ಹೇಳಿ.
ಹಾ, ಅಲ್ಲಿ ಒಯ್ಬೇಕಂತೇಳಿ.
ಮೊದಲ ಕೇಳಿದ್ರೆ ಇಲ್ಲೇ ಇರ್ತಿತ್ತು.
ಹಾ, ಇಲ್ಲೇ ಇರ್ತಿದ್ರಿ ಅವ.
ಹಾ ಹಾ ರೀ. ಅನ್
ಆದ್ರ ದೇವ್ರ ಬರ್ತಾನ ಅನ್ನೋದು ಎಲ್ಲಾರ್ಗಿ ವಿಶ್ವಾಸ ಇತ್ರಿ.
ಹಾ ರೀ.
ಆ ವಿಶ್ವಾಸ ಅವ ದೇವ್ರ ಜಾಗ ಬಿಡುದಿಲ್ಲ ಅಂದಾಗ ದೇವ್ರ ಇಲ್ಲೇ ಉಳ್ಕೊಂಡ್ ಬಿಟ್ರು.
ಹಾ ಹಾ ರೀ. ಇಲ್ಲೇ ಏನ ಅಜ್ಜಂದ್ ಏನ ನುಡಿ ಹೇಳೋದಿದ್ರು ಇಲ್ಲೇ ಎಲ್ಲಾ ನಡೀತದ, ಸಿದ್ಧಾಟಿಗೆ ಆಗ್ಲಿ ಕೌಲ್ ಆಗ್ಲಿ.
ಆ ಆ ಸಿದ್ಧಾಟ್ ಸಿದ್ಧಾಟಿಗೆ ಇಲ್ಲಿ ಹಾಕಾವ್, ಕೌಲು ಇಲ್ಲಿ ಹಾಕಾವ್ರಿ. ಹೆಂಗೈತಿ ಅಂದ್ರ ಮೂರ್ ಲಿಂಗ ಅದಾವ್ರಿ ಇಲ್ಲಿ.
ಹಾ ರೀ.
ಈಚಿ ಕಡೆ ಒಂದ್ ಲಿಂಗ ಐತಿ, ದೊಡ್ಡ ಲಿಂಗ ನಡು ಐತಿ, ಈಚಿ ಕಡೆ ಒಂದ್ ಲಿಂಗ ಐತಿ, ಮೂರ್ ಲಿಂಗ ಅದಾವ್ರಿ ಇಲ್ಲಿ.
ಹಾ ರೀ.
ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದ ಜಾಗ ಇದು ಉದ್ಭವ ಲಿಂಗ.
ಉದ್ಭವಲಿಂಗ.
ಉದ್ಭವ ಲಿಂಗ.
ಹಾ ಹಾ ರೀ. ಅಂದ್ರೆ ಈ ದೇವಸ್ಥಾನ ಬಿ ಕಟ್ಸಿದ ಪೂರ್ವದಲ್ಲಿ ಕಟ್ಸಿದೇನ್ರಿ ಅದನ್ನ ಇತ್ತೀಚೆಗೆ?
ಇದು ಹಳಿ ಕಟ್ಟಡ ಇತ್ರಿ. ಹಳಿ ಕಟ್ಟಡ ಹಳಿ ಕಟ್ಟಡ ತೆಗದ ದೇವ್ರ ಹೇಳಲ್ದಾಗನ ಒಟ್ಟ ಸಣ್ಣ ಗುಡಿ ಕಟ್ಟಡ ಮಾಡಿ.
ಹಾ ಹಾ. ಮೊದಲ ಭರಮದೇವರ ಆ, ಗುಡಿ ಒಳಗ್ ಮಾಲಿ ಹೋಗಕ್ಕಿಂತ ಮುಂಚೆ ಇಲ್ಲಿ ಆ, ಹಾಲ್ಮತ ಸಮಾಜದೊಳಗ್ ಬಂದ್ ಮಾಲಿ ಇಲ್ಲಿ ನಿಮ್ಮಲ್ಲಿ ಚಾಲು ಆಗ್ತಲ್ಲ, ಇದಕ್ಕಿಂತ ಮುಂಚೆ ಮಾಲಿ ಎಲ್ಲಿ ಇರ್ತೈತ್ರಿ ಮತ್ತ ಅಲ್ಲಿಂದ ಇಲ್ಲಿ ಏನ್ ಬರಾಕ್ ಕಾರಣ ರೀ?
ಮೊದಲ್ರಿ ಅರಗುಪ್ಪಿ ಸಿರು ಮುತ್ಯ ರೀ.
ಸುರಗುಪ್ಪಿ ಗೋಳಿ ಬರ್ತದ್ರಿ ಮೊದಲು ಲಂಗುಟಿ
ಆ ಮುತ್ಯ ಬಂದ್ರಿ ಲಂಗುಟಿ ಹಾಕೊಂಡ ನೀರು ಸಟ್ಟಂಗಿ ಲಂಗುಟಿ ತಲೆ ಮ್ಯಾಲ ರುಂಬಾಲ ಸುತ್ಕೊಂಡ್ ಹಾದಿ ಹಿಡ್ದ ಅವ್ನ್ ನಡ್ಕೊಂತ ಬಂದ್ ಒಬ್ಬನ ಬಂದ್ರಿ ಹನುಮಪ್ಪ ಗುಡ್ಯಾಗ ಮಕ್ಕೋತಿದ್ರಿ ಅವ್. ಮೂರ್ ದಿನ ಊರವ್ರ ಹನುಮಪ್ಪ ಗುಡ್ಯಾಗ ಯಾ ನಾಲ್ಕು ದಿನ ಆದ್ರ ಆತ್ರಿ, ಐದ್ ದಿನ ಆದ್ರ ಆತ್ರಿ, ಹಿಂಗ ಅಲ್ಲೇ ಮನ್ಕೋತ ಬಿದ್ರಿ ಅವ್.
ಊರ್ ಹೊರಗ್ ಫಸ್ಟ್ ರೀ.
ಅಂತ ಹನುಮಪ್ಪನ ಗುಡ್ಯಾಗ ರೀ ನಮ್ಮ ಆ ಮುತ್ಯ ಅಂತ ಹೇಳ್ರಿ ಅವ ಅಂತೂ ಮಾಸ್ತರ್ ರೀ. ಅವ ಹಾರೂರ್ ಪಕೀರಿ, ಹಾರೂರ್ ಬರ್ಕೊ ಹಾರೂರ್ ಪಕೀರಿ ಅಂತೂ ಮಾಸ್ತರ ಅಲ್ಲಿ ಹನುಮಪ್ಪ ದುಡ್ಕೋತಿದ್ರಿ ಅವ್.
ಹಾ ಹಾ
ಅವ್ನ್ ದುಡ್ಕೋ ಟೈಮ್ದಾಗ ರೀ ಇಂತ ಅವ ಹೇಳ್ಕೋತ ನಮ್ಮ ಓಣ್ಯಾಗ ಬಂದ್ರಿ ಅವ್.
ಹಾ
ನಮ್ಮ ಹಿರಿಯರಿಗೆ ಬಂದ್ ಹೇಳಿದ್ರಿ ಅವ್, ಹಿಂಗಿಂದ ಹಿಂಗಪ್ಪ ಮತ್ತ್ ಹಿಂಗ ನಿಮ್ಮ ಸಮಾಜವನ ಅದಾನು, ಮತ್ತ ಅಲ್ಲಿ ವಸ್ತಿ ಮಾಡ್ಲಾತಾನು ಉಪವಾಸ ವನವಾಸ, ಮತ್ ನೀವು ಹಿರಿಯರ ನಿಮ್ಮ ಸಮಾಜವನ ಅದಾನು ನಿಮ್ಮ ಓಣ್ಯಾಗ ತಂದ ಅವ್ನ ಸತ್ಕಾರ ಮಾಡ್ರಿ ಅಂತ ಹೇಳಿ ಕಿಶಿಂದ ಅವ್ ಮುತ್ಯ ಬಂದ್ ನಮ್ಮಲ್ಲಿ ಹೇಳಿದಾಗ ನಮ್ಮ ಹಿರಿಯರ್ ತಂದ ಕಿಶಿಂದ ಆಗ ಇಲ್ಲಿ ಸ್ಥಾಪನೆ ಮಾಡ್ಯಾರ.
ಹಾ ಹಾ ಇಲ್ಲಿ ಭರಮದೇವ್ರ ದೇವಸ್ಥಾನ
ಹಾ,
ಇಲ್ರಿ, ಇದಕ್ಕ ಮೊದಲು ಪೂರ್ವದಾಗ ಅಲ್ಲಿ ಒಬ್ರ ಮನ್ಯಾಗ ಕುಂತಿತ್ರ ದೇವ್ರ ಸಮಾಜಿ ಕೂಲಿ
ಸಮಾಜ
ಯಾರ ಹೆಸರು?
ಅದ್ ನಮ್ಮ ಪೂಜಾರಿಗಳು ರೀ ಅವರು.
ಪೂಜಾರಿಗಳು. ಅಲ್ಲಿ ದುಂಡಾ ಪೂಜಾರಿ ಅಂತ ಹೇಳಿದಾನ್ರಿ ಅವ್ರು.
ಹಾ ಹಾ.
ಅವ್ರ ಹಿರಿಯ ಕುರುಬರು ಅಂತೇಳಿ ಅವ್ರ ಮನ್ಯಾಗ ಕುಂತಿತ್ರ ದೇವ್ರ ಮೊದಲು ಹೋಗಿ ನಡಿ.
ಮೊದಲು ಅಲ್ಲಿ ಕುಂದಿರ್ತೈತ್ರಿ.
ಹಾ ರೀ,
ಹಾ ರೀ. ಅಲ್ಲಿಂದ ಒಂದ್ ಸಮಾಜ ಒಂದ್ ಜನ ಕಟ್ಸ್ಯಾರ ಇಲ್ಲಿ ಆಫೀಸ್ ಅಂತ ಹೇಳ್ರಿ. ಅಲ್ಲಿ ಬಂದು ಅವ್ರದ ಜಾಗ ತಗೊಂಡ್.
ಅವ್ರದ ಜಾಗ ತಗೊಂಡ್ರಿ.
ಅಲ್ಲೆಲ್ಲ ಆಫೀಸ್ ಆಫೀಸ್ ಕುಂದಿರ್ಸಿದ್ರ ಮಾಲಿ ಅಲ್ಲಿ ಎಲ್ಲಾ ಕಾರ್ಯಕ್ರಮ ನಡೀತಿದ್ರಿ.
ಹಾ ರೀ. ಅಲ್ಲಿ
ಅಲ್ಲೇ ನಡಿತೈತ್ರಿ ಅಲ್ಲಿ.
ಹಾ ಹಾ. ಅಲ್ಲಿ ಎಷ್ಟು ವರ್ಷ ಮಾಡಿದ್ರ ಅಲ್ಲಿ?
ಅಲ್ಲಿ ಒಂದ್ ಎರಡ್ ತಿರಿ ಆಗಿರ್ಬೇಕ್ರಿ.
ಅದು ಅಷ್ಟಾಗ್ಯದ್ರಿ.
ಇಲ್ರಿ, ಒಂದ್ ತಲೆ ರೀ,
ಹಾ ರೀ.
ಆಯ್ತ್ರಿ ಭರಮಾಪನ ಗುಡಿಯಾಗ.
ಎರಡ್ ತಲೆ ನಾಲ್ಕು ಮುತ್ತೆ ಮತ್ತ ಎರಡ್ ತಲೆ ರೀ.
ನಾಗಪ್ಪ ಮುತ್ಯ ನಾಗಪ್ಪ ಮುತ್ಯ ತಮ್ಮಣ್ಣ ಮುತ್ಯ ಇಬ್ರು ಅಲ್ಲೆಲ್ಲ. ಈಗ ನಾನು ಕಾಲ್ ಕರ್ತನ ಇಲ್ಲಿ ಬಂದೈತಿ.
ಆಯ್ತ್ರಿ, ಭರಮಾಪನ ಗುಡಿಯಾಗ ಬರಾಕತ್ತಿ ಎಷ್ಟು ವರ್ಷ ಆತ್ರಿ ಮಾಲಿ?
ಈಗ ನಮಗ್ ಬಂದ ಬಳಕ ಇಲ್ಲಿ ಬಂದೈತಿ ನೋಡ್ರಿ.
ನಿಮಗ್ ಬಂದ್ ಮಾಡ್ರಿ.
ಹಾ ರೀ.
ಎರಡ್ ಸಾವಿರ ಆರಾಗ ಇವ್ರ ಎಡಿಗೆ ಬಂದತ್ರಿ. ಎರಡ್ ಸಾವಿರ ಆರಾಗ ಇಲ್ಲಿ ಬಂದ್ರ ಇವ್ರ ಗುಡಿಗ್ರಿ.
ಮತ್ತೆ ಅನ್ಕಾಡಿ ಎಲ್ಲ ಇಪ್ಪೂರ್ನ ಆಗೈತ್ರಿ, ಗುಡಿನೂ ಇದನ್ನ ಆಗೈತ್ರಿ. ಅಲ್ಲಿ ಒಂದಿಟ್ಟು ಆಸ್ತಾವಸ್ತಿ ಆಗ್ಲಾಕೈತ್ರಿ, ಅಲ್ಲಿ ಅಡಚಣೆ ಆಗ್ಲಾಕೈತ್ರಿ.
ಅಂದ್ರೆ ಸ್ವಲ್ಪ ಅಡಚಣೆ ಆತ.
ಅಣ್ಣ ನಾ ಪೈಸ್ಕ ತಂದ ಇಲ್ಲಿ ಎಲ್ಲಾರು ನಮ್ಮ ಸಮಾಜ ಹಿರಿಯರು ಕೂಡಿ ಇಲ್ಲಿ ಸ್ಥಾಪನೆ ಮಾಡಿ.
ಅಂದ್ರೆ ಈ ನಂದಗಾಂವ್ ಗ್ರಾಮಕ್ಕ ಮಾಲಿ ಯಕ್ಸಂಬಾ ಬೀರ್ ದೇವ್ರ ಮಾಲಿ ನೀವ ತರ್ಬೇಕ ಅನ್ನೋ ಲೆಕ್ಕಕ್ಕ ಬಂದಿರೋದು ಯಾರಿಂದ ನಿಮಗ್ ಬಂತ್ರಿ ಇದು ಈ ನಂದಗಾಂವ್ ಗ್ರಾಮ?
ಅವು ಶಿರಗುಪ್ಪಿ ಅಜ್ಜಂದಿಂದ ನೋಡ್ರಿ.
ಪೂರ್ವಿ ನೋಡ್ರಿ, ಶ್ರೀ ಸುರಗುಪ್ಪಿ ಅಜ್ಜ ಅಂತ ಹೇಳಿದ್ರಿ ಅವ್ರ ಮೊದಲ, ಲಂಗುಟಿ ಅಜ್ಜ ಅಂತೇಳಿ ಪೂರ್ವಿ ರೀ ಅವ್ರ ಮೊದಲ. ಅವ್ರ ಕಾಲ ಕೀರ್ತಿ ಬಂದತ್ರಿ ಅದ.
ಅವು
ಅವ್ರ ಕಾಲ ಕೀರ್ತಿ ಬಂದ ಬಳಕ ಇಲ್ಲಿ ನಮ್ಮಲ್ಲಿ ನಾಗಪ್ಪ ಮುತ್ಯ ಅಂತೇಳಿ ಮೊದಲು ಅವ್ರ ನಾಗಪ್ಪ ಮುತ್ಯ ತಗೊಂಬರ್ತಾರೆ. ನಾಗಪ್ಪ ಮುತ್ಯ ಆದ ಬಳಕ ನಮ್ಮಲ್ಲಿ ಇವ್ರು ತಮಾಣ್ ಪೂಜಾರಿ ಅಂತ ಹೇಳಿದ್ರಿ.
ತಮ್ಮಣ್ಣ ಪೂಜೆ.
ತಮಾಣ್ ಪೂಜಾರಿ ಅವ್ರ ಐಕ ಆದ ಬಳಕ ಇವ್ರು ಅವ್ರು ಇರ್ತಾನ ರೀ. ಇವ್ರಿಗೆ ನಮ್ಮ ಹನುಮಂತ ಪೂಜಾರಿ ಒಳಗೆ ಬರ್ತಾರೆ ಎರಡ್ ಸಾವಿರ ಆರಾಗ. ಎರಡ್ ಸಾವಿರ ಆರು ಹಿಡ್ಕೊಂಡು ಇಲ್ಲಿ ತನ ಇವ್ರ ಅದಾರ್ರಿ.
ಹಾ ಹಾ. ಅಂದ್ರೆ ಈಗ ಒಂದ್ ಹದಿನೆಂಟು ವರ್ಷ ಆತು ಇವ್ರು.
ಹಾ, ಹದಿನೆಂಟು ವರ್ಷ ಆತು ಇವ್ರ ಅದಾರ್ರಿ.
ಹಾ ಹಾ. ಆದ್ರ ಈಗ ಅಂದ್ರ ಅವ್ರ ಅಣ್ಣವ್ರ ಕಡೆಯಿಂದ ನಿಮ್ ಕಡೆಗೆ ಬಂದ್
ಹಾ, ಅಲ್ಲಿ ನಮ್ ಕಡೆ
ಹಾ,
ಇದು ಆಯ್ತ್ರಿ.
ಅದಕ್ಕ ಪೂರ್ವ ಹಿಂದೆ ಯಾರ್ ತರ್ತಾರ ಗೊತ್ತಿಲ್ರಿ.
ಅವ ಕೊಟ್ಟು ಹೋದ್ರಿ.
ಹಾ ಹಾ
ಅಲ್ಲಿ ಹಿಡ್ಕೊಂಡ್ ನೋಡ್ರಿ ಎಷ್ಟ್ ತಲಿ ಅದು ರೀ, ನಾಲ್ಕನೇ ತಲಿ ಚಾಲೂ ಐತ್ರಿ.
ನಾಲ್ಕನೇ ತಲೆ ಚಾಲೂ ಆತ್ರಿ.
ಹಾ ರೀ, ಅದು ಪೂರ್ವ ಹಿಂದಕ್ಕೆ ಯಾರಿಗೂ ಗೊತ್ತಿಲ್ರಿ.
ಹಾ. ಅಂದ್ರೆ ಈಗ ಯಕ್ಸಂಬಾದ ಮಾಲಿ ವಯಕ್ತಿ ನಂದಗಾಂವ್ ಒಂದ್ ಊರ್ ಗ್ರಾಮಕ್ಕ ಒಂದ್ ಮಾನ ಅದ ರೀ.
ಹಾ
ಅದೇ ಸಿಕ್ಕಿರೋದಂದ್ರೆ ಎಷ್ಟ ನಿಮ್ಗ ಖುಷಿ ಅನಸ್ತದ್ರಿ ಅಥವಾ ಇಲ್ಲಿ ಇದೊಂದು ವಯದ ಇದು ಅನಸ್ತದ್ರಿ?
ನಮ್ಗೆ ಫುಲ್ ಖುಷಿ ಐತ್ರಿ.
ಹಾ
ಯಕ್ಸಂಬಾದಾಗ ಹೋದ್ರ ನಂದಗಾಂವದವ್ರ ಮಾತಾಡಲ್ದ್ರ ಅವ್ರು ಯಾವ್ದು ಕಾರ್ಯ ಮಾಡಂಗಿಲ್ಲ.
ಹಾ ಹೌದ್ರಿ, ಯಾವ್ದೋ ವಿಷಯದಾಗ ಮೊದಲು ನಂದಗಾಂವದವ್ರ ಹೆಸರು.
ಹಾ ಹಾ, ಅವ್ರು ನಮ್ಮನ್ನ ಒದರ್ತಾರ್ರಿ.
ಹಾ ರೀ.
ನೋಡ್ರಿ, ಯಕ್ಸಂಬಾದವ್ರು ಏನ್ ಮಾಡ್ತಾರ, ಯಕ್ಸಂಬಾ ಬ್ಯಾರೆ ಅಲ್ಲ, ನಂದಗಾಂವ್ ಬ್ಯಾರೆ ಅಲ್ಲ, ಎರಡು ಒಂದೈತಿ.
ಹಾ, ಎರಡು ಒಂದರಿ.
ಅಲ್ಲಿ ದುಡ್ಕಿ ಮಾಡುದು ನೀವು, ಇಲ್ಲಿ ದುಡ್ಕಿ ಮಾಡುದು ನೀವು ಅಂತ ಹೇಳ್ತಾರೆ ಅವ್ರು. ಅಲ್ಲಿ ಹೋದ್ರು ನಮಗ ಬ್ಯಾರೆ ಊರ್ದವ್ರ ನಮ್ಮನ್ನ ನೋಡಲ್ರಿ ಅವ್ರು. ನಮ್ಮ ಸ್ವಂತ ಊರದವ್ರ, ನಮ್ ಯಕ್ಸಂಬಾದವ್ರ ಅಂತೇಳಿ ನಮ್ಗ ಅಷ್ಟು ಕಿಮ್ಮತ್ ಕೊಡ್ತಾರೋ, ಅಷ್ಟು ಮರ್ಯಾದೆನೂ ಕೊಡ್ತಾರ್ರಿ ಅವ್ರು. ನಮ್ಗೆ ಯಾವ್ದೇ ಪ್ರತಿ ಒಂದಾಗಲ್ರಿ, ಏ ಆ ಫಸ್ಟ್ ಜಾತ್ರೆ ನಂದಗಾಂವದವ್ರ ಕರೀರಿಪ್ಪ ಅಂತಾರ. ನಂದಗಾಂವದವ್ರು ಯಾರನ್ನ ಕರೀರಿಪ್ಪ ಅಂತಾರ, ಅಂದ್ರ ನಮ್ ಗುಳಿನ ಕರಿಯತ್ತಾರೆ. ಇವ್ರು ಪಟ್ಟದ ಪೂಜಾರಿಗಳು ಇವ್ರನ್ನ ಕರಿಯತ್ತಾರ. ನಮ್ಮ ಹನುಮಂತ ಪೂಜಾರಿಗಳು ಎಲ್ಲಾರ ಕರೀರಿಪ್ಪ. ಫಸ್ಟಿಗೆ ಇವ್ರಿಗೆ ಚಾರ್ಜ್ ಕೊಟ್ಟ ಅವ್ರು ಮಾಡ್ತಾರ.
ಯಾವ್ದೋ ವಿಷಯದಾಗ ಮೊದಲು ನಂದಗಾಂವ್.
ನಾ ಯಾವ್ದೋ ವಿಷಯ ಬಲ್ರಿ, ಫಸ್ಟ್ ನಂದಗಾಂವ್ರಿ. ಇಲ್ಲಿ ಇಲ್ಲಿ ನಮ್ಮಲ್ಲಿ ಅವ್ರ ಜಾತ್ರೆಗೆ ಬರ್ತಾರೆ. ಇಲ್ರಿ ನಮ್ಮಲ್ಲಿ ಜಾತ್ರೆ ಆಕತ್ರಿ ಬರಮ ದೇವ್ರ.
ಹಾ ಹಾ
ಇಲ್ಲಿ ಕರೆಸಿದ್ವಿ ಅಂದ್ರ ಫಸ್ಟ್ ಸ್ಥಾನ ಅವ್ರಿಗೆ ಕೊಡ್ತೀವಿ ನಾವು.
ಹಾ ಹಾ
ಯಾರಿಗೆ ಅಂದ್ರೆ ಯಕ್ಸಂಬಾದವ್ರಿಗೆ.
ಹಾ.
ಯಕ್ಸಂಬಾರಿಗೆ ಯಾಕೆ ಕೊಡ್ತೀವಿ ಅಂದ್ರೆ ಯಕ್ಸಂಬಾ ನಂದಗಾಂವ್ ಎರಡು ಬ್ಯಾರೆ ಇಲ್ಲ ಅಂತೇಳಿ ನಾವು ನಮಗ ಅವ್ರ ಕಿಮ್ಮತ್ ಕೊಡ್ತಾರ, ನಮ್ ಅವ್ರು ಕೊಡ್ತೀವಿ.
ಅಂದ್ರೆ ನೀವು ನಿಮಗ ಅಲ್ಲಿ ಎಷ್ಟ ಮಾನ ಅದ ಅಷ್ಟ ಮಾನ ನೀವು ಯಕ್ಸಂಬಾದವ್ರಿಗೆ ಇಲ್ಲಿ ಕೊಡ್ತಾರೆ.
ಹಾ,
ಆಯ್ತಾಯ್ತು.
ಅದೊಂದು ನಡ್ಕೊಂಡ್ ಬಂದಿದ್ ಪದ್ಧತಿ ಇದು.
ಇದು ಪೂರ್ವಿ ಹಿಡ್ಕೊಂಡ್ ಬಂದದ ಪದ್ಧತಿ ಇದು.
ಹಾ ಹಾ ಈಗ ಹನುಮಂತ ಪೂಜಾರಿ ಅವರ ಈ ಮಾಲೆಯನ್ನ ತರಕ ಪ್ರಾರಂಭ ಮಾಡಿ ಒಂದ್ ಹದಿನೆಂಟು ವರ್ಷ ಆತ್ರಿ.
ಹಾ
ಹದಿನೆಂಟು ವರ್ಷದಾಗ ನಿಮಗ ಅಂದ್ರ ಒಂದ್ ಆಗಿರುವಂತ ಕಷ್ಟಗಳಾಗ್ಲಿ ಒಂದ್ ಸುಖ ಆಗ್ಲಿ ಎಲ್ಲಾನು ಕೂಡ ಆಗಿರ್ತದ್ರಿ. ಮಾಲಿ ತಗೊಂಡ್ರೆ ಸುಮ್ಮ ಇರಲ್ರಿ, ಬಟ್ ಕಷ್ಟನೂ ಆಗಿರ್ತದ ಸುಖನೂ ಆಗಿರ್ತದ. ಅಂತ ವಿಚಾರಗಳು ಆಗದಿರುವಂತ ಏನಾದ್ರು ನಡೆದಿದ್ದಾವ ಇದ್ರೊಳಗ?
ನೋಡ್ರಿ, ಪೂರ್ವಿಯಾಗಿ ಇವ್ರ ಈಗ ಏನ್ ಅದಾರ್ಲಿ ಅದಾರ ಇವ್ರಿ, ಇವ್ರಾಗ್ಲಿ ನಾವಾಗ್ಲಿ ಪೂರ್ವಿ ಮೊದಲು ನಡ್ಕೋತ ಹೋಗಿದ್ರಿ. ಈ ದೇವ್ರಿಗೆ ನಾವು ಸತಿ ಹಚ್ತಿದ್ವಿ, ಅವರು ಹಚ್ತಿದ್ರು. ಮುಂದ್ ಹಂಗ ಬರ್ತಾ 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 ಇವ್ರು ನಮ್ಮ ಪೂಜಾರಿಗಳು ಪಟ್ಟು ಗಡಿಸ್ರು. ಪಟ್ಟು ಗಡಿಸ್ಬೇಕು ಎಲ್ಲಾರು ಕೂಡಿ ಕಿಶನ್ ನಾವು ತರಾಕ್ ಹೊಂಟಿವ್ರಿ. ಬರೋ ಹೊತ್ನ್ಯಾಗ ಎಷ್ಟೋ ಘಟನೆ ಆಗ್ಯಾವ್ರಿ. ಬರೋ ಹೊತ್ನ್ಯಾಗ ಎಷ್ಟೋ ಮಂದಿ ಭಕ್ತರು ಬಂದ ಕಿಶನ್ ಭಗವಂತ ಬೇಡ್ಕೊಂಡ ಇವ್ರ ಕೌಲ ಹಚ್ತಾರ. ಬರೋ ಹೊತ್ನ್ಯಾಗ ರೀ ಎಷ್ಟೋ ಮಂದಿ ಮಕ್ಕಳಿಲ್ದಾರ ಭಗವಂತ ಮಕ್ಕಳ ಕೊಟ್ಟಾನು. ಎಷ್ಟೋ ಮಂದಿಗೆ ಬಡತನ ಇದ್ದವ್ರು ಸಿರಿತಾನ ಕೊಟ್ಟಾನು. ಬರುವಾಗ ಅಂಬಲಿ ಒಳಗ್ರಿ ಕೆಲವೊಬ್ರಿಗೆ ಈ ವರ್ಷ ದುಃಖ ಐತಿಪ್ಪ ಅಂದ್ರ ಮುಂದಿನ ವರ್ಷ ಈ ಭಗವಂತ ನಡ್ಕೊಂಡ್ ಅವ್ರಿಗೆ ಹುಗಿನ ಆದೈತ್ರಿ, ಆನಂದ ಆಗೈತ್ರಿ ಅವ್ರಿಗೆ.
ಅಂದ್ರೆ ಈಗ ಹನುಮಂತ ಪೂಜಾರಿ ಅವ್ರು ಬರ್ತಾ ಯಾರೋ ಸಹಜ ಮಾತ ಕೇಳ್ತಾರ ಮಾಲಿ ತಗೊಂಡ್ ಬಂದಿರ್ತಕ್ಕಂಥ ಪೂಜಾರಿಗಳಿಗೆ ಯಾರೋ ಒಬ್ರು ಭಕ್ತರು ಬಂದ್ ಕೇಳತ್ತಾರ ಅನ್ಕೋರಿ ನೀವು, ಅಂದ್ರೆ ಏನಲ್ಲಪ್ಪ ಪೂಜಾರಿ ನಮ್ಗೆ ಕಷ್ಟ ಅದ ಒಂದ್ ಸ್ವಲ್ಪ ಏನಾರ ಏನಂದ್ರೆ ಅಂತ ಮಾತುಗಳನ್ನ ನೀವು ಕೊಡಾಕ ಹಿಂಜರಿಯೋದಿಲ್ಲ ಅಂದ್ರೆ ಇದು ಆಗ್ತದಪ್ಪ ಆಗ್ತದ ಅಂತೇಳಿ ಅದಕ್ಕೆಲ್ಲ ನಿಮ್ಗೆ ಆ ಭಗವಂತನ ಶಕ್ತಿನ ಅಷ್ಟ ಅದ ಅಂತೀರಿ.
ಐತೆ ಐತ್ರಿ.
ಬೀರ್ ದೇವ್ರ ಶಕ್ತಿನ ರೀ ಅವ್ರಿಗೆ. ಯಾರೋ ಬಂದು ಕೇಳಿ ಅವ್ರ ಏನ್ ಮಾಡ್ತಾರ್ರಿ, ಚಲೋ ಮಾಡ್ತಾನಪ್ಪ ಭಗವಂತ ಅಂತೇಳಿ ಬಂಡ್ರ ಕೊಡ್ತಾರ. ಆ ಬೀರ್ ದೇವ್ರ ಚಲೋನ ಮಾಡ್ತಾನ್ರಿ ಅವ್ರಿಗೆ. ಬೀರ್ ದೇವ್ರ ಇನ್ನೂ ತಕ್ಕ ಯಾರಿಗೂ ಏನೋ ಅವ್ರು ಇದನ್ನ ಮಾಡಿಲ್ರಿ. ಬರೋ ಹೊತ್ನ್ಯಾಗ ಆಳ್ ಮಕ್ಳು ಸತ್ತಿಗೆ ಹಚ್ಕೊಂಡ್ ಹುಡುಗರು ಬರ್ತೀವಿ ನಾವು. ಇಲ್ಲಾಂದ್ರು ಒಂದ್ ಸರ್ವಸಾಧಾರಣ ಈ ಸಲ ಹನ್ನೊಂದ್ ಅದಾವ, ಹೋದ ಸಲ ಹನ್ನೆರಡು ಇದ್ದು. ಅಂದ್ರ ಕೆಲವು ವರ್ಷ ಕೆಲವು ವರ್ಷ ಹೆಚ್ಚಾಕೋ, ಕೆಲವು ವರ್ಷ ಕಮ್ಮಿ ಹಾಕೋರಿ.
ಕಡಿಮೆ.
ಬರುವ ಹೊತ್ನ್ಯಾಗ ನಮ್ಮ ಸತಿ ಹುಡುಗರು ಭಗವಂತ ಪರೀಕ್ಷೆ ನಮಗೂ ಮಾಡತಾನ ಇಲ್ಲ ತನ ಇಲ್ರಿ, ಮಾಡತಾನ.
ಹಾ, ಮಾಡ್ತಾರ.
ಆದ್ರೂ ನಮ್ ಎತ್ತ ಎಂತ ಬೇಕಂತ ಪರೀಕ್ಷೆ ಮಾಡಿದ್ರು ಅವ್ನ ಭಗವಂತನ ಸೇವಾ ನಾವು ಬಿಟ್ಟಿಲ್ಲ, ನಾವು ಬಿಟ್ಟಿಲ್ಲ.
ಬಿಟ್ಟಿಲ್ರಿ.
ಬರ್ತಕ್ಕಂತ ಆ ಯಾರೋ ಆಗ್ಲಿ ಭಕ್ತರು ಯಾರೋ ಸುಖ ಅವಾಗ ನಡ್ಕೊಂಡವ್ರಿಗೆ ಯಾರಿಗೂ ಕಮ್ಮಿ ಆಗಿಲ್ಲ.
ಹಾ, ಅಂದ್ರೆ ನಂದಗಾಂವ್ ಗ್ರಾಮದವ್ರ ಕಂಪಲ್ಸರಿ ಪ್ರತಿ ವರ್ಷನೂ ಈ ಒಂದ್ ಆ, ಹದಿನೈದು ದಿವಸ, ಹದಿನೈದು ಯಾಕ್ರಿ, ಮಿನಿಮಮ್ ಒಂದ್ ಇಪ್ಪತ್ತು ದಿವಸ ದಿನ ನೀವು ತೆಗೆದು ಇಡ್ಬೇಕಾಗ್ತದ್ರಿ.
ತಿಂಗಳ ತಿಂಗಳ ಬರ್ತೈತಿ ತಿಂಗಳ.
ಎಷ್ಟೇ ಮನ್ಯಾಗ ಅಡಚಣೆ ಇದ್ರು ಏನಿದ್ರು ಈ ಒಂದ್ ಇಪ್ಪತ್ತು ದಿವಸ ದೇವ್ರಿಗೆ ಮೀಸಲು ಇಡ್ಬೇಕಾಗ್ತದ.
ಇವ್ರಿಗೆ ಒಂದ್ ತಿಂಗ್ಳು ಇಟ್ಕೋಬೇಕ್ರಿ ಇವ್ರ,
ಸವಾ ತಿಂಗ್ಳು.
ಹಾ, ಒಂದ್ ತಿಂಗಳ ಆಗ್ತದ.
ಸವಾ ತಿಂಗ್ಳು. ಇವ್ರ ಎಳಮಾಸಿ ಅಮಾಸಿ ಜಾಗ ಬಿಡ್ತಾರೆ, ಹುಣ್ಣಿಮೆ ಆದ್ರ ರೂಪ್ಲೆ ತೆಳಕ್ ಹೋಗ್ತಾರೆ. ಒಂದ್ ತಿಂಗಳು ಬೀಳ್ತೈತ್ರಿ ಎಳಮಾಸಿ ಅವತರ ಅಮಾಸಿ ಒಂದ್ ತಿಂಗ್ಳು.
ತಿಂಗಳು
ಹಾ ರೀ, ಇವ್ರಿಗೆ ಒಂದ್ ತಿಂಗಳು ಮುಳ್ತೈತ್ರಿ, ನಮಗ ಇಪ್ಪತ್ತೆರಡು ದಿವ್ಸ ಮುಳ್ತೈತ್ರಿ.
ಇಪ್ಪತ್ತೆರಡು ದಿವಸ ಅಂದ್ರೆ ನಿಮ್ಗೂ ಒಂದ್ ತಿಂಗಳ ಮುರ್ದಂಗ್ರಿ ಅದು.
ನಮಗ ಒಂದ್ ತಿಂಗಳು ಮುರ್ದಂಗ ಅಂದ್ರ ಇವ್ರಿಗೆ ಜಾಸ್ತಿ ಮುಳ್ತೈತ್ರಿ. ಅಂದ್ರೆ ಇವ್ರ ಎಲ್ಲಾ ಕಡೆ ಹೋಗಿ ಬರ್ತಾರಲ್ಲ, ನಾವ್ ಇಲ್ಲಿ ಹಿಡ್ಕೊಂಡು ಹೋಗ್ತೀವಿ ನಾವು,
ಇಲ್ರಿ, ಒಟ್ ಚಂದಾಗೆಲ್ಲ ಇವತ್ತಿನ ವಸ್ತಿ ಎಲ್ಲಿ ಹೋಗ್ತಲ್ರಿ?
ಅವ್ರು ಕೊಡು.
ಅವ್ರು ಕೂಡ ಹೋಗತ್ರಿ.
ಅಂದ್ರೆ ಇಲ್ಲಿ ನಂದಗಾಂವ್ ಗ್ರಾಮ ದಾಟೋ ತನಕ ನಿಮ್ಮ ಗ್ರಾಮಸ್ಥರೆಲ್ಲ ಕೂಡಿ ಈ ಮಾಲಿಯನ್ನ ಹೊರಗ್ ಕಳ್ಸಕ್ಕ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಒಂದು ವ್ಯವಸ್ಥೆ ಮಾಡ ಅಂದ್ರೆ ಹೊರಗಡೆ ಹಂಗ ಬರುವಂತ ಒಂದು ಸಿಚುವೇಶನ್ ಅದ ರೀ, ಹೌದಲ್ರಿ?
ಹ್ಞೂ ರೀ.
ಇದು ನಡ್ಕೊಂಡ್ ಬಂದದ ರೀ.
ಈ ಪೂರಿ ಬಂದತ್ರಿ ಇಲ್ಲಿ ಹಿರಿಯರು ಎಲ್ಲಾರು ಕೂಡಿ ಬಂದ ಕಿಶಿಂದ ಮಾಲಿ ಆಗ್ಲಿ ಯಾಳ ಮಕ್ಳಾಗ್ಲಿ ಎಲ್ಲಾ ಸದಸ್ಯರಿಗೆ ಹೇಳಿ ಮಾಡಿ ಹೊರಗ್ ಹಾಕ್ತಾರೆ ಅವ್ರು. ಬರ್ತಾರ ಇಲ್ಲಿ ತನ.
ಅಂದ್ರ ಅದು ಒಂದು ಆ, ಅಂದ್ರೆ ಸ್ವಾಗತ ಮಾಡಾಕನು ಹಂಗೆ ಜನ ಬರ್ತಾರೆ, ಮತ್ ಇಲ್ಲಿ ಕಳ್ಸಿಕೊಡ್ಲಾಕನು ಹಂಗೆ ಜನ ಬರ್ತಾರೆ.
ಹಾ ರೀ. ಮಾಡಿ ಬರೋ ದಿವ್ಸ ನಾವು ಬಾ ಅಂತ ಹೇಳಿದ್ವಿ ನಾವು. ಬರೋ ದಿವ್ಸನು ಮಂದಿ ಬಾಳ ಸ್ವಾಗತ ಮಾಡಕ್ಕೂ ಕಂಡಪಟ್ಟಿ ಮಂದಿ ಇತ್ರಿ ಅವತ್ತು. ಅವತ್ತು ಬಂದಿರೋ ಸುಖ ಏನತ್ರಲ್ಲ ನೋಡ್ಬೇಕಾಗಿತ್ತು ನೀವು ಜನಸಾಗರ.
ಹಾ ರೀ.
ಇವತ್ತು ಹೋಗಾಕ ಏನತ್ರಲ್ಲ ಇಲ್ಲಿ ಜನ ಎಲ್ಲಾ ಹಿರಿಯರು ಕೂಡ್ತಾರ, ಎಲ್ಲಾರು ಕೂಡ್ ಕಿಶನ್ ಸ್ವಾಗತ ಮಾಡಿ ಕಳಿಸ್ತಾರ.
ಈಗ
ಬೀರ್ ದೇವ್ರ ನಡ್ಕೊಳತ್ತಾರ ಇವ್ರು ಹೆಣ್ಮಕ್ಳು.
ಹಾ,
ಇವ್ರು ಎಲ್ಲಿಯವ್ರಪ್ಪ ಅಂತಂದ್ರ ಬಿಜಾಪುರ ಜಿಲ್ಲಾ ತಿಕೋಟ ಅದಾರ.
ಹಾ, ಹಾ.
ಹಾ ರೀ, ತಿಕೋಟ ತಾಲೂಕು ಹೆಣ್ಮಕ್ಳು ಬರ್ತಾರ ಇಲ್ಲಿಂದ್ರ. ಇವ್ರು ನಮ್ ಜೋಡಿ ಪಾದಯಾತ್ರೆನ ಬರ್ತಾರೆ.
ಎಷ್ಟ್ ವರ್ಷ ಆತ್ರಿ ಬರಾಕತ್ತಿ?
ಇವ್ರು ಬರಾಕತ್ತಿ ಒಂದ್ ಹದಿನಾಲ್ಕು ವರ್ಷ ಆತ್ರಿ, ಹದಿನಾಲ್ಕು ವರ್ಷ ಆತ್ರಿ.
ಹದಿನಾಲ್ಕು ವರ್ಷ. ಅಂದ್ರ ಅವ್ರಿಗೂ ಈ ಮಾಲಿಂಗ್ ಬಲ್ ಬರೋದೊಂದು ರೂಢಿ ಆಗಿಬಿಟ್ಟದ್ರಿ.
ರೂಢಿ ಅಂತಲ್ರಿ, ಅವ್ರಿಗೆ ಹೆಂಗಾಗೈತಿಪ್ಪ ಈ ಭಗವಂತ ನೋಡಂತ ಅವ್ರಿಗೆ ಪಂಚ ಪ್ರಾಣ ಅನಸ್ತತ್ರಿ.
ಹಾ, ಹಾ.
ಈ ಭಗವಂತನಿಂದ ಅವ್ರಿಗೆ ಒಳ್ಳೇದಾಗೈತಿ, ಚಲೋ ಆಗೈತಿ. ಇಲ್ಲ ತನಗಿಲ್ಲ. ಈ ಹೆಣ್ಮಕ್ಳು ಅಲ್ಲಿಂದ ನಮ್ ಜೋಡಿ ಪಾದಯಾತ್ರೆನ ಬರ್ತಾರೆ ಇವ್ರು.
ಹ್ಮ್, ಹೌದ್ ಅದ ಅಂತೀವ್ರಿ ನಾವ್. ಅಂದ್ರೆ ಎಲ್ಲಾ ಗಂಡ್ಮಕ್ಳ ಯಂಗ್ಸ್ಟರ್ ಹುಡುಗರು ಇದ್ದಿರ್ತಾರೆ, ಏನ್ ಪ್ರಾಬ್ಲಮ್, ಬಟ್ ಅವ್ರಿಗೆ ಸ್ವಲ್ಪ ವಯಸ್ಸಾಗಿರೋದ್ರಿಂದ ನಡ್ಯಾಕನು ತಾಪ ಆಗೋದ್ರಿಂದ ಅಲ್ಲಿಂದ ಇಲ್ಲಿ ಬರ್ತಾರೆ.
ಇಲ್ಲ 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 ಏನ್ ಅವ್ನ ಭಗವಂತನ ಪುಣ್ಯದಿಂದ ಏನ್ ನಡ್ಯಾಕ ತಾಪಿಲ್ಲ, ಏನು ಹಿಂದೂ ಉಳಿಯಂಗಿಲ್ಲ, ಏನೂ ಇಲ್ಲ ರೀ. ಅವ್ರ ಭಗವಂತನ ಆಶೀರ್ವಾದದಿಂದ ಆ, ಬರತ್ತಾರ ನಡ್ಕೋತ ಅಲ್ಲಿಂದ ಇಲ್ಲಿ ತನ ರೀ.
ಅಂದ್ರ ಒಂದ್ ಹದಿನಾರು ವರ್ಷ ಆಯ್ತು ಅವ್ರು ಕೂಡ ಶಿವರಾಗ.
ಹಾ, ಅದ ಹನ್ನೆರಡು ಹದಿನಾರು ಹದಿಮೂರು ವರ್ಷ ಅಂತ್ರಿ ಅವ್ರು. ಬಿಜಾಪುರದಿಂದ ಬರ್ತಾರೆ ಅವ್ರು. ಮತ್ತ ಅಲ್ಲಿ ತಳ ಹಿಡ್ಕೊಂಡೆ ಬರ್ತಾರೆ ಅವ್ರು.
ಮೊನ್ನೆ ನೋಡಿದ್ರೆ ಬಿಜಾಪುರದಾಗ.
ಬಿಜಾಪುರ ಈಗ ನೋಡ್ರಿ, ಎಲ್ಲಾ ಜನ ನಾವ್ ಹೆಂಗ್ ಇರ್ತೀವಪ್ಪ ಅಂದ್ರ ಎಲ್ಲಾರು ಗಂಡ ಮಕ್ಳು ಇರ್ತಾರ. ಅದ್ರೊಳಗ ಈಗ ತಾಯಿ ಒಬ್ಬಾಕಿನ ಇರ್ತಾಳ ಹೆಣ್ಮಗಳಂದ್ರ. ಹೆಂಗಪ್ಪ ಅಂತಂದ್ರ ಭಗವಂತನಲ್ಲಿ ಅವರು ಬಹಳ ಸತ್ಯದಿಂದ ದುಡ್ಕೊಂಡಾರೆ.
ನಡ್ಕೊಂಡಾರ್ರಿ. ಮತ್ತೆ ನೀವೆಲ್ಲಾ ಗಂಡ್ಮಕ್ಳು ಕೂಡ ಒಬ್ಬ ತಾಯಿಯನ್ನ
ಏನ್ ನಾವು ನಾವ್ ಹೇಳ್ರಿ, ನಮ್ಮ ತಾಯಿ ಹೆಂಗದಾಳ, ಆ ತಾಯಿ ಸರಿ ನಾವ್ ಅಟ್ಟು ಎಷ್ಟು ಮಂದಿ ಇದೀವ್ರಿ ದೇವ್ರ ಜೋಡಿ ರೀ. ಎಲ್ಲಾರು ಈಗ ನೀವು ನಮ್ಮ ತಾಯಿನ ಅಂತ ತಿಳ್ಕೊಂಡಿರಿ. ನಾವು ನಮ್ಮ ತಾಯಿನ ಅದಾಳ, ನಮ್ಮ ತಾಯಿನ ಕರ್ಕೊಂಡ್ ಹೋಗಿ ದೇವ್ರ ದರ್ಶನ ಮಾಡಿಸ್ಕೊಂಡ್ ಬರ್ಲಾತಿದೀವಿ ತಿಳ್ಕೊಂಡ್ ಅದ ಭಾವದಿಂದ ಅವ್ರನ್ನ ಕರ್ಕೊಂಡ್ ಬರ್ತೀವಿ. ದೇವ್ರ ದರ್ಶನ ಮಾಡಿಸ್ಕೊಂಡ ಜಾತ್ರೆ ಮುಗಿಸ್ಕೊಂಡ್ ಅವ್ರ ಊರಿಗೆ ಕಳಿಸ್ತೇವ್ ನಾವು.